ಫೋನ್ ಫೋನ್ ಕೊಟ್ಟಿದ್ದಾರೆ
ನೋಡ್ರಿ, ಏನಾಗ್ತೈತಿ, ಅವರು ಯಾವ ಮೊಬೈಲ್ ವ್ಯಾಪಾರಿಗಳು ಇರ್ತಾರೆ, ಅವ್ರ ಬಳಿ ಯಾರು ಗಿರಾಕಿ ಬಂದಿರ್ತಾರೆ ಏನು ಗುರ್ತಾ? ಆ ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಯಾರೇ ಇರಲಿ. ಈಗ ಅವನ ತನಿಖೆಗೆ ನಾನು ಎಲ್ಲ ರೀತಿ ಸಹಕಾರ ಮಾಡ್ತೀನಿ ಅಂತ ಹೇಳಿದ್ದಾನೆ, ಏನು ಸಮಸ್ಯೆ ಇಲ್ಲ.
ಗುಂಡೂರಾವ್ ಇದನ್ನ ಫೇಸ್ಬುಕ್ ಹಾಕೊಂಡಿದ್ದಾರೆ ಸರ್, ಫೇಸ್ಬುಕ್ ಹಾಕೊಂಡಿದ್ದಾರೆ ಸರ್.
ಗುಂಡೂರಾವು ಹೆಚ್ಚು ಕಡಿಮೆ ಅವ್ರ ಮನ್ಯಾಗ ಅರ್ಧ ಪಾಕಿಸ್ತಾನ ಐತಿ. ಗುಂಡೂರಾವ್ ಮನ್ಯಾಗೆ ಪಾಕಿಸ್ತಾನ ಐತಿ.
ಈಗ ಹರ್ಷ, ಹಾ ಸರ್, ಸರ್ ಹೇಳಿ ಸರ್ ಮುಂದೆ.
ಗುಂಡೂರಾವ್ ಮನ್ಯಾಗೆ ಪಾಕಿಸ್ತಾನ ಅರ್ಧ ಅವ್ರದ್ದು ಅದು ಪ ದೇಶ ವಿರುದ್ಧ ಹೇಳಿಕೆ ಕೊಡೋದು ಗುಂಡೂರಾವ್ ಚಟ ಆಗಿದೆ.
ಈಗ ಹರ್ಷಗೌಡ ಪಾಟೀಲ್ ಫೋನ್ ಫೋನ್ ಕೊಟ್ಟಿದ್ದಾರೆ.
ನೋಡ್ರಿ, ಏನಾಗ್ತೈತಿ, ಅವರು ಯಾವ ಮೊಬೈಲ್ ವ್ಯಾಪಾರಿಗಳು ಇರ್ತಾರೆ, ಅವ್ರ ಬಳಿ ಯಾರು ಗಿರಾಕಿ ಬಂದಿರ್ತಾರೆ ಏನು ಗುರ್ತಾ? ಆ ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಯಾರೇ ಇರಲಿ. ಈಗ ಅವನ ತನಿಖೆಗೆ ನಾನು ಎಲ್ಲ ರೀತಿ ಸಹಕಾರ ಮಾಡ್ತೀನಿ ಅಂತ ಹೇಳಿದ್ದಾನೆ, ಏನು ಸಮಸ್ಯೆ ಇಲ್ಲ.
ಗುಂಡೂರಾವ್ ಇದನ್ನ ಫೇಸ್ಬುಕ್ ಹಾಕೊಂಡಿದ್ದಾರೆ ಸರ್, ಫೇಸ್ಬುಕ್ ಹಾಕೊಂಡಿದ್ದಾರೆ ಸರ್.
ಗುಂಡೂರಾವು ಹೆಚ್ಚು ಕಡಿಮೆ ಅವ್ರ ಮನ್ಯಾಗ ಅರ್ಧ ಪಾಕಿಸ್ತಾನ ಐತಿ. ಗುಂಡೂರಾವ್ ಮನ್ಯಾಗೆ ಪಾಕಿಸ್ತಾನ ಐತಿ.
ಈಗ ಹರ್ಷ, ಹಾ ಸರ್, ಸರ್ ಹೇಳಿ ಸರ್ ಮುಂದೆ.
ಗುಂಡೂರಾವ್ ಮನ್ಯಾಗೆ ಪಾಕಿಸ್ತಾನ ಅರ್ಧ ಅವ್ರದ್ದು ಅದು ಪ ದೇಶ ವಿರುದ್ಧ ಹೇಳಿಕೆ ಕೊಡೋದು ಗುಂಡೂರಾವ್ ಚಟ ಆಗಿದೆ.
ಈಗ ಹರ್ಷಗೌಡ ಪಾಟೀಲ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.